ನಮ್ಮ ಇವತ್ತು ಎನ್ ಡಿ ಎ ಮೈತ್ರಿ ಪಕ್ಷ ಇವತ್ತು ನಮ್ಮ ಜೊತೆಯಲ್ಲಿ ಬಲವಾಗಿ ನಿಂತ್ಕೊಂಡವ್ರೆ. ದೇವೇಗೌಡರನ್ನ ಸುಲಭವಾಗಿ ಒಪ್ಸೋಕ್ಕಾಗಲ್ಲ. ನರೇಂದ್ರ ಮೋದಿಯವ್ರನ್ನ ಮೊದಲನೇ ಬಾರಿ ವಿರೋಧ ಮಾಡಿದವರು ಅವರು. ಅದಾದ್ಮೇಲೆ ಅವ್ರ ಹತ್ರದಿಂದ ನೋಡಿದ್ದಾದ್ಮೇಲೆ ಇಂಥ ಒಬ್ಬ ಮಹಾನ್ ನಾಯಕ ಮತ್ತೆ ದೇಶದ ಪ್ರಧಾನಿ ಆಗ್ಬೇಕು ಅಂತೇಳಿ ಏನೇ ಟೀಕೆ ಟಿಪ್ಪಣಿ ಬಂದರೂ ಕೂಡ ಇವತ್ತು ಕರ್ನಾಟಕದಲ್ಲಿ ನಮ್ಮ ಜೊತೆಯಲ್ಲಿ ಮೈತ್ರಿಯನ್ನು ಮಾಡಿಕೊಂಡು ಕಾಂಗ್ರೆಸ್ ಅನ್ನ ಸೋಲಿಸಬೇಕು ಅಂತಕ್ಕಂಥ ಗುರಿಯೊಂದಿಗೆ ಮೋದಿಯವರು ಮತ್ತೆ ಪ್ರಧಾನಿ ಮಾಡಬೇಕು ಅನ್ನೋ ಒಂದು ಗುರಿಯೊಂದಿಗೆ ಇವತ್ತು ನಮ್ಮ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು. ಅನೇಕ ನಮ್ಮ ಜೆ ಡಿ ಎಸ್ ಮುಖಂಡರು ಕೂಡ ನಮ್ಮ ವೇದಿಕೆ ಮೇಲೆ ಕುತ್ಕೊಂಡಿದ್ದಾರೆ. ಬಂಧುಗಳೇ, ಹಿಂದೆ ಇತಿಹಾಸ ಹೇಳ್ತಾ ಇತ್ತು, ಹೊರಗಡೆಯಿಂದ ಮೊಘಲರು, ತೊಗಲಕರು ಇವರೆಲ್ಲ ಕೂಡ ಬಂದು ನಮ್ಮ ದೇಶವನ್ನು ಲೂಟಿ ಮಾಡಿದ್ರು, ಸಾವಿರಾರು ದೇವಸ್ಥಾನಗಳನ್ನ ಧ್ವಂಸ ಮಾಡಿದ್ರು. ನಡೆದಿರ್ತಕ್ಕಂಥ ವಿಚಾರ. ಅಯೋಧ್ಯೆ ದೇವಸ್ಥಾನವನ್ನು ಕೂಡ ಬಾಬರ ಸೇನಾಧಿಪತಿ ಧ್ವಂಸವನ್ನು ಮಾಡಿ ಮಸೀದಿಯನ್ನು ಕಡ್ದ ಅಂತಕ್ಕಂಥದ್ದು ಇತಿಹಾಸ. ಆದ್ರೆ ಇವತ್ತು ನರೇಂದ್ರ ಮೋದಿಜಿಯವರು ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಯಾವ ಮೊಘಲರು ನಮ್ಮ ಮೇಲೆ ದಾಳಿ ಮಾಡಿ ದೇವಸ್ಥಾನವನ್ನು ಹೊಡೆದು ಐನೂರು ವರ್ಷ ಆಯ್ತು, ಅದನ್ನು ವಾಪಸ್ ತಗೊಬೇಕಾದ್ರೆ ಮೋದಿಜಿಯವರು ಅದೇ ಮುಸ್ಲ್ಮಾನ್ ಕಂಟ್ರಿ ಅಬುಧಾಬಿಯಲ್ಲಿ ಅದೇ ಸುಲ್ತಾನನ ಮನವೊಲಿಸಿ ಉಚಿತವಾಗಿ ಜಾಗ ತಗೊಂಡು ಆ ದೇವಸ್ಥಾನ ಇರೋವರೆಗೂ ಕುಡಿಯೋ ನೀರು, ಕರೆಂಟ್ ಫ್ರೀಯಾಗಿ ಕೊಡಿಸಿ ಅವ್ರ ಕೈಯಲ್ಲೇ ಸ್ವಾಮಿನಾರಾಯಣ ದೇವಸ್ಥಾನವನ್ನ ಅಲ್ಲಿ ಕಟ್ಟಿಸಿದಂತ ಒಬ್ಬ ಮಹಾನ್ ಪುರುಷ ಯಾರು ಅಂದ್ರೆ ನರೇಂದ್ರ ಮೋದಿ ಅವರು. ಸದ್ದಿಲ್ದಂಗೆ ಬೇರೆ ದೇಶದಲ್ಲಿ ಯಾರು ನಮ್ಮನ್ನು ವಿರೋಧ ಮಾಡ್ತಾ ಇದ್ರು ಅವ್ರ ಕೈಯಲ್ಲೇ ದೇವಸ್ಥಾನ ಕಟ್ಟಿಸ್ತಾವ್ರೆ. ಈ ತಾಕತ್ ಯಾರ ಕೈಯಲ್ಲಿ ಅಂತ ಹೇಳ್ರಿ ನೀವು. ಅದಕ್ಕೋಸ್ಕರ ನಾವು ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡ್ಬೇಕು ಬೇಡವೋ? ಬಿಸಿಲು ಜಾಸ್ತಿ ಐತೆ.